ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ತಿಂಗಳಿನ ಫಲಾಫಲಗಳನ್ನು ವೀಕ್ಷಿಸೋಣ. ಕನ್ಯಾ ರಾಶಿ. ರವಿಯ ಸಂಚಾರವು ಎಂಟು ಮತ್ತು ಒಂಬತ್ತ ಮನೆಗಳಲ್ಲಿ ಆಗುವುದರಿಂದ ಆ ತಂದೆ ತಾಯಿಗಳ ಆರೋಗ್ಯದಲ್ಲಿ ಚೇತರಿಕೆ, ತಂದೆ ತಾಯಿಗಳ ಪ್ರೀತಿ ವಾತ್ಸಲ್ಯ ಅನುಗ್ರಹ ನಿಮ್ಮದಾಗುತ್ತದೆ. ಮಕ್ಕಳ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿ. ವಯಸ್ಸಿಗೆ ಬಂದಿರತಕ್ಕಂತಹ ಮಕ್ಕಳು ಇದ್ದ ಪಕ್ಷದಲ್ಲಿ ಕನ್ಯಾ ರಾಶಿಯವರು ಮಕ್ಕಳಿಗೆ ಬೈಯತಕ್ಕಂಥದ್ದನ್ನು, ಹೊಡೆಯತಕ್ಕಂಥದ್ದನ್ನು, ಆದಷ್ಟು ಜಗಳಿಗೆ ಜಗಳಕ್ಕೆ ಕಾರಣವಾಗತಕ್ಕಂತಹ ಮಾತುಗಳನ್ನು ಆಡದೇ ಇರುವುದು ಬಹಳ ಉತ್ತಮ. ಹಾಗೂ ಮಂಗಳಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಹಾಗೂ ಅದೇ ಏಳನೇ ಮನೆಯಲ್ಲಿ ರಾಹು ಮತ್ತೆ ಸೂರ್ಯಗ್ರಹಗಳ ಯೋಗ ಇರುವುದರಿಂದ ಸರ್ಪ ಸಂಬಂಧಿಯಾಗಿರ್ತಕ್ಕಂತಹ ಜಾಗಗಳ ತಗೊಳತಕ್ಕಂಥದ್ದನ್ನು, ವ್ಯವಹಾರ ಮಾಡತಕ್ಕಂಥದ್ದನ್ನು ಮಾಡಬೇಡಿ. ಅಂತಹ ಜಾಗಗಳ ಬಗ್ಗೆ ಎಚ್ಚರವನ್ನು ವಹಿಸಿ. ಭೂ, ಮಠ, ಮನೆ ಇತ್ಯಾದಿಗಳನ್ನು ಕೊಂಡುಕೊಳ್ಳಬೇಕು ಅಂದವರು ಸರ್ಪಗಳ ಹುತ್ತಗಳ ಇರತಕ್ಕಂತಹ ಜಾಗಗಳ ಬಗ್ಗೆ ಎಚ್ಚರವನ್ನು ವಹಿಸಿ ಇಲ್ಲದೇ ಇರತಕ್ಕಂತಹ ಜಾಗಗಳನ್ನು ತಗೊಂಡಿದ್ದರೆ ಉತ್ತಮವಾಗಿರ್ತಕ್ಕಂತಹ ಯೋಗವು ನಿಮ್ಮದಾಗುತ್ತದೆ. ವ್ಯವಹಾರಗಳನ್ನು ಮಾಡುವಾಗ ಬಹಳ ಜಾಗ್ರತೆ, ಕಾಳಜಿಯನ್ನು ವಹಿಸತಕ್ಕಂಥದ್ದು ಉತ್ತಮ. ಹಾಗೂ ಹಿರಿಯರ ಆಸ್ತಿ ಬರತಕ್ಕಂಥವರ ಯೋಗವೂ ಕೂಡ ನಿಮ್ಮದಾಗಿರುತ್ತದೆ. ಇನ್ನು ನ್ಯಾಯಾಲಯದಲ್ಲಿ ದಾವೆ ಇದ್ದವರು ಜಯಪ್ರಾಪ್ತಿಯೂ ಕೂಡ ಆಗತಕ್ಕಂತಹ ಯೋಗ ನಿಮ್ಮದಾಗಿದೆ. ಹಾಗೂ ಬುಧನು ಏಳನೇ ಮನೆ ಹಾಗೂ ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಮೊದಲು ಹದಿನೈದು ದಿವಸ ಅಂದರೆ ಹದಿನೈದನೇ ತಾರೀಕಿನವರೆಗೆ ವಿದ್ಯಾರ್ಥಿ ಜೀವನಕ್ಕೆ ಉತ್ತಮವಾಗಿರ್ತಕ್ಕಂತಹ ಫಲ ಫಲಿತಾಂಶಗಳನ್ನು ಕೊಡತಕ್ಕಂತಹ ಕಾಲ ಮತ್ತೆ ಯೋಗ ನಿಮ್ಮದಾಗಿರದೆ. ನನ್ ಹದಿನೈದನೇ ನಂತರದಲ್ಲಿ ಆ ವಿದ್ಯಾರ್ಥಿಗಳು ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಫಲಿತಾಂಶ ಬರಬೇಕಾದರೆ ತುಂಬ ಕೃಷಿಯನ್ನು ಮಾಡಬೇಕಾಗುತ್ತದೆ. ಅದಕ್ಕೆ ಬೇಕಾಗಿರ್ತಕ್ಕಂತಹ ಶಕ್ತಿ ಮೀರಿ ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಏಕಚಿತ್ತದಿಂದ ಓದಿ ವಿದ್ಯಾಸ್ಥಾನಮಾನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ಳಬೇಕಾದರೆ ಗುರುವಿನ ಆರಾಧನೆಯನ್ನು ಮಾಡುವುದು ಉತ್ತಮ. ಹಾಗೂ ಗುರುವಿನ ಸಂಚಾರವು ಎಂಟನೆಯ ಮನೆಯಲ್ಲಿ ನಡೆಯುವುದರಿಂದ ಹಾಗೂ ಒಂಬತ್ತನೆಯ ಮನೆಯಲ್ಲಿ ನಡೆಯುವುದರಿಂದ ಗುರುಬಲವು ಒಂಬತ್ತನೆಯ ಮನೆಯಲ್ಲಿ ಬಂದ ಗುರುವು ಉತ್ತಮ, ಎಂಟನೇ ಮನೆಯಲ್ಲಿರುವನು ಅಷ್ಟಮ ಸ್ಥಾನದ ಗುರು ಸ್ವಲ್ಪ ಗುರುಬಲ ಇಲ್ಲದೇ ಇರುವುದರಿಂದ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನು ಸಾಧಿಸಬೇಕಾದರೆ ಮೇ ಹದಿನೈದರ ನಂತರದಲ್ಲಿ ನಿಮಗೆ ಪ್ರಗತಿ ಆದಾಯದಾಯಕವಾಗಿ ಇರುತ್ತದೆ. ಮೊದಲು ಹದಿನೈದು ದಿವಸ ವ್ಯವಹಾರ ಕ್ಷೇತ್ರದಲ್ಲಿ ಜಾಗ್ರತೆಯನ್ನು ವಹಿಸಿ. ಯಾವುದಾದರೂ ಹೊಸದಾಗಿ ವ್ಯವಹಾರವನ್ನು ಮಾಡುವ ಬಯಸುವವರು ಮೇ ಹದಿನೈದರ ನಂತರದಲ್ಲಿ ಮಾಡಿದರೆ ಉತ್ತಮವಾಗಿರ್ತಕ್ಕಂತಹ ಫಲಪ್ರಾಪ್ತಿ ನಿಮ್ಮದಾಗಿರುತ್ತದೆ. ಕನ್ಯಾ ರಾಶಿಯವರಿಗೆ ಶುಕ್ರಗ್ರಹನು ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡಿ ಅಲ್ಲಿ ಗುರು ಮತ್ತೆ ರವಿಯ ಯೋಗ ಇರುವುದರಿಂದ ಇರುವುದರಿಂದ ಹದಿನೈದನೇ ತಾರೀಕಿನ ನಂತರ ಉತ್ತಮವಾಗಿರ್ತಕ್ಕಂತಹ ಯೋಗ ಇದೆ. ಹದಿನೈದರ ನನ್ ಪೂರ್ವದಲ್ಲಿ ಶುಕ್ರನ ಪ್ರಭಾವದಿಂದ ಸಾಂಸಾರಿಕ ಜೀವನ ಸುಖ ನೆಮ್ಮದಿ ಸ್ವಲ್ಪ ಮಟ್ಟಿಗೆ ದೂರವಾಗಿರುತ್ತದೆ. ಹೆಂಡತಿ ಗಂಡನ ಜಗಳ ಅತಿರೇಕಕ್ಕೆ ಹೋಗತಕ್ಕಂತಹ ಯೋಗವೂ ಕೂಡ ಇದೆ. ಆ ಅತಿರೇಕಕ್ಕೆ ಹೋಗಿರ್ತಕ್ಕಂತಹ ಜಗಳಗಳು ನ್ಯಾಯಾಲಯಕ್ಕೆ ಹೋಗತಕ್ಕಂತಹ ಯೋಗವೂ ಇರುವುದರಿಂದ ಅದರ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸಿ ಹದಿನೈದು ದಿವಸ ತನಕ ನೆಮ್ಮದಿಯಿಂದ ಇದ್ದರೆ ನಂತರದ ಹದಿನೈದು ದಿವಸ ಪ್ರೀತಿ ವಾತ್ಸಲ್ಯ ಸುಖ ಶಾಂತಿಯಿಂದ ಕೂಡಿರ್ತಕ್ಕಂತಹ ಯೋಗ ಶುಕ್ರಗ್ರಹನು ಕೊಡ್ತಾನೆ. ಹಾಗೆ ಕನ್ಯಾ ರಾಶಿಯವರಿಗೆ ಆರನೇ ಮನೆಯಲ್ಲಿ ಶನಿ ಇರುವುದರಿಂದ ಆ ಮನೆ ಶನಿಗೆ ಸ್ವಕ್ಷೇತ್ರ ಆದ್ದರಿಂದ ಹಿಂದಿನ ಕಷ್ಟಗಳು ಅಂದರೆ ಸ್ವಲ್ಪ ವರ್ಷದ ಹಿಂದಿನ ದಿವಸದಲ್ಲಿ ಬಂದಿರತಕ್ಕಂತಹ ಕಷ್ಟಗಳು ಯಾವುದೇ ಇದ್ದರೂ ಕೂಡ ಆ ಶನಿಯ ಪ್ರಭಾವದಿಂದ ಕಷ್ಟಗಳೆಲ್ಲವೂ ಕೂಡ ದೂರ ಆಗತಕ್ಕಂತಹ, ಹಾಗೆ ಕಷ್ಟಗಳು ದೂರ ಆಗಿ ನೆಮ್ಮದಿಯ ವಾತಾವರಣ ಆಗತಕ್ಕಂತಹ ಯೋಗ ನಿಮ್ಮದಾಗಿದೆ. ಇನ್ನು ಶನಿಯಿಂದ ಸೂಚಿಸಲ್ಪಡತಕ್ಕಂತಹ ಕಬ್ಬಿಣ, ಕಲ್ಲು, ಮರಳು ಇತ್ಯಾದಿ ವ್ಯಾಪಾರ ಮಾಡುವವರಿಗೆ ಉತ್ತಮವಾದ ಸಮಯ ಈ ಮೇ ತಿಂಗಳು ಆಗಿರುತ್ತದೆ. ಕನ್ಯಾ ರಾಶಿಯವರಿಗೆ ರಾಹು ಏಳನೇ ಮನೆಯಲ್ಲಿ, ಕೇತುವು ಒಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಮಕ್ಕಳ ಯಶಸ್ಸಿಗೆ ತೊಂದರೆಯನ್ನು, ಸಂತಾನ ಪ್ರಾಪ್ತಿಗೆ ಉತ್ತಮವಾದ ಸಮಯ ಅಲ್ಲ. ಹಾಗೂ ಮಕ್ಕಳ ಅನಾರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸಿ, ಮಕ್ಕಳ ಅನಾರೋಗ್ಯದಿಂದ ಅಶಾಂತಿಯೂ ಕೂಡ ಉಂಟಾದೀತು. ಇನ್ನು ರಾಹು ಹನ್ನೆರಡನೇ ಮನೆಯಲ್ಲಿ ಏಳನೇ ಮನೆಯಲ್ಲಿ ಇರುವುದರಿಂದ ಷೇರು ಮಾರ್ಕೆಟ್ ವ್ಯಾಪಾರ ಮಾಡುವವರು ಬಹಳ ಕಾಳಜಿಯಿಂದ ಷೇರುಗಳನ್ನು ತಗೊಳ್ಳತಕ್ಕಂಥದ್ದು, ಮಾರತಕ್ಕಂಥದ್ದನ್ನು ಮಾಡಬೇಕು. ಹೊಸದಾಗಿ ಯಾವುದಾದರೂ ಷೇರುಗಳನ್ನು ತೊಳ ತಗೊಳ್ಳಬೇಕು ಎಂಬ ಬಯಸಿದವರು ಸ್ವಲ್ಪ ಸಮಯದ ಮಟ್ಟಿಗೆ ಮುಂದಕ್ಕೆ ಹಾಕುವುದು ಬಹಳ ಉತ್ತಮ. ಹಾಗಾಗಿ ಕನ್ಯಾ ರಾಶಿಯವರ ವರ್ಣಗಳನ್ನು ನಾವು ನೋಡುವುದಾದರೆ ಕನ್ಯಾ ರಾಶಿ ಅಧಿಪತಿ ಬುಧ ಆದ್ದರಿಂದ ಪಚ್ಚೆ, ಕಪ್ಪು ಹಾಗೂ ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಕೆಂಪು ಬಣ್ಣಗಳು ಉತ್ತಮ ಫಲಪ್ರದಗಳು. ಮೇ ತಿಂಗಳಲ್ಲಿ ಉತ್ತಮವಾದ ದಿನಾಂಕಗಳನ್ನು ನೋಡುವುದಾದರೆ ನಾವು ಮೂರನೇ ತಾರೀಕು, ಹದಿಮೂರನೇ ತಾರೀಕು, ಇಪ್ಪತ್ತ ಒಂದು ಹಾಗೂ ಇಪ್ಪತ್ತೇಳನೇ ತಾರೀಕು ಯಾವುದಾದರೂ ಕೆಲಸಗಳನ್ನು ಮಾಡುವುದಾದರೆ ಈ ದಿವಸ ಕೆಲಸಗಳನ್ನು ಆರಂಭಿಸಿ ಉತ್ತಮ ಫಲವನ್ನು ಹೊಂದಿ. ಇನ್ನು ಗ್ರಹಗತಿಗಳ ಮೇರೆಗೆ ಬರತಕ್ಕಂತಹ ಅಶಾಂತಿಗಳು ಕೂಡ ದೇವರ ಅನುಗ್ರಹದಿಂದ ಸುಖವಾಗಿ, ದೇವರ ಅನುಗ್ರಹದಿಂದ ಸುಖ ಶಾಂತಿ ನಿಮ್ಮದಾಗಿ ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.